ಯಾತಿಗಾಗಿ ಹೋರಾಟ, ಯಾತಿಗಾಗಿ ಹೋರಾಟ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಯಾತಿಗಾಗಿ ಹೋರಾಟ.
ಗಲ್ಲಿಗೇರಿಸಿ, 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 ಅಪರಾಧಿಯನ್ನು ಗಲ್ಲಿಗೇರಿಸಿ, ಅಪರಾಧಿಯನ್ನು ಗಲ್ಲಿಗೇರಿಸಿ, ಎನ್ಕೌಂಟರ್ ಮಾಡಿ, ಎನ್ಕೌಂಟರ್ ಮಾಡಿ.
ಲೇಡೀಸ್ ಚಡಲ್ಲ. ಮೈಕ್ ಮೈಕ್ ತೆಗಿ, ಮೈಕ್ ತೆಗಿ, ಮೈಕ್ ಮೈಕ್ ತೆಗಿ ಅಲ್ಲಿ. ಒಂದು ನಿಮಿಷ.
ನಾವು ಇಲ್ಲಾಗ್ಲಿಲ್ಲ ರಾಮನಗರ ತನಕ ಹೋಗ್ತೀವಿ, ಅಲ್ಲಾಗ್ಲಿಲ್ಲ ಬೆಂಗಳೂರು ತನಕನೂ ನಾವು ಹೋಗೇ ಹೋಗ್ತೀವಿ. ಇದು ಇದಂತೂ ಗ್ಯಾರಂಟಿ. ಆದಷ್ಟು ಬೇಗ ನಮಗೆ ಸಹಾಯ ಮಾಡಿಕೊಡಿ, ಇದೊಂದೇ ನಮಗೆ ಕೇಳ್ಕೊತಾ ಇರೋದು.
ಅದು ಮಗು ಯಾವ ರೀತಿ ಇದು ಮಾಡಿರೋದು ಸರ್? ಮಗು ಕರ್ಕೊಂಬಂದು ಕೊಂದಿರೋದು ಹೆಂಗೆ ಸರ್ ಅದು?
ಸರ್, ಕೊಂದಿರೋದು ಇಲ್ಲಿಂದ ಕರ್ಕೊಂಡೋಗಿ ಏಳು ಇಪ್ಪತ್ತಕ್ಕೆ ಇದು ತಿಪ್ಪನಹಳ್ಳಿ ಡ್ಯಾಮ್ ಹತ್ರ C C T V footage ಬಂದೈತೆ. ಏಳು ಇಪ್ಪತ್ತಕ್ಕೆ ಮೂವ್ ಆಗವನೆ, ಬ್ಯಾಕ್ ಸೈಡ್ ಹಿಂದೆ ಕಡೆ ಕುಂಡ್ರಿಸ್ಕೊಂಡವನೆ. ಆಮೇಲೆ ಅಲ್ಲಿ ಅದಾದ್ಮೇಲೆ ಯಾವುದು ಬಸ್ ಸ್ಟಾಪ್ ಇರಲಿ, ಯಾವುದೇ ಸ್ಟಾಪ್ ಇರಲಿ, ಅದು ಮುಂದೆಗಡೆ ಎಲ್ಲೂ ಫುಟೇಜ್ನಲ್ಲಿ ಅವನು ಮಗು ಕರ್ಕೊಂಡು ಬಂದಿಲ್ಲ, ಅವನು ಒಬ್ಬನೇ ಬಂದಿರೋದು. ರೇಪ್ ಆ್ಯಂಡ್ ಮರ್ಡರ್ ಮಾಡವನು ಅವನು. ಚಿಕ್ಕ ಮಗು, ಮೂರುವರೆ ವರ್ಷ ಇಲ್ಲ ನಾಲ್ಕು ವರ್ಷ ಅಷ್ಟೇ ಇರೋದು ಮಗುಗೆ, ಸಣ್ಣ ಮಗುಗೆ ಈ ಥರ ಮಾಡಿದ್ದಾನೆ. ಅದಕ್ಕೆ ನಾವು ಒಂದೇ ಒಂದು ಕೇಳ್ಕೊತಾ ಇದ್ದೀವಿ, ಇವನಿಗೆ ಗುಂಡೊಡೀರಿ, ಇಲ್ಲ ಗಲ್ ಶಿಕ್ಷೆ ಆಗೇ ಆಗಬೇಕು. ಇಲ್ಲ ಅಂದರೆ ಅದೆರಡು ಆಗಲಿಲ್ಲ ಗೌರ್ಮೆಂಟ್ ಕಡೆಯಿಂದ ನಮಗೆ ಕೊಟ್ಬಿಡಿ.
ಸರ್, ಏನು ಬೈಕಲ್ಲಿ ಕರ್ಕೊಂಡು ಹೋಗಿರೋದು ಹೆಂಗೆ ಅಂತ ಸರ್?
ನಾವು ಬೈಕು ಬೈಕು ಬ್ಲ್ಯಾಕ್ ಆಕ್ಟಿವಾ, ಒಂದು ಬ್ಲ್ಯಾಕ್ ಆಕ್ಟಿವಾನಲ್ಲಿ ಕರ್ಕೊಂಡು ಹೋಗಿರೋದು ಅವನು.
ಏನು ಕೆಲಸ ಮಾಡೋದು ಸರ್ ಅವನು ಆರೋಪಿ?
ಸರ್, ಅವನು ಪಕ್ಕಾ ಚಪ್ಪರು, ಚೈನ್ ಸ್ನ್ಯಾಚರ್ ಅವನು. ನಾವು ಹುಡ್ಕಾಡಿದ್ದು ನಮಗೆ ಗೊತ್ತಿರಲಿಲ್ಲ. ಈ ನಾಲ್ಕು ದಿವಸದಲ್ಲಿ ಅವನ ಜಾತಿ ಭೇದ ಎಲ್ಲ ತೆಗ್ದಿರೋದು, ನಾವು ಪೊಲೀಸ್ನವರೆಲ್ಲ ಸೇರಿ ಇನ್ಫಾರ್ಮೇಶನ್ ತೆಗ್ದಿರೋದು. ಅವನು ಪಕ್ಕಾ ಚೈನ್ ಸ್ನ್ಯಾಚರು. ಗೋರಿಪಾಳ್ಯ, ಗುಡ್ದಳ್ಳಿ, ಶಾಮನಗಡನು ಮಾರ್ಕೆಟು ಇದೆಲ್ಲ ಅವನದು ಅಡ್ಡ. ನೈಟ್ ಹೊತ್ತು ಕುಡಿಯೋದು, ಗಾಂಜಾ ಹೊಡಿಯೋದು, ಡೇ ಹೊತ್ತು ಚೈನ್ ಸ್ನ್ಯಾಚರು, ಮೊಬೈಲ್ ಹೊಡಿಯೋದು, ಗಾಡಿ ಗಿಡಿ ಎಲ್ಲ ಕಿತ್ಕೊಂಡ್ಬರೋದು. ಆ ಗಾಡಿನಲ್ಲಿ ಬಂದಿದ್ದು ಅವನು. ಗಾಡಿ ಒಬ್ಬನ ಹತ್ರ ಎರಡು ಸಾವಿರ ರೂಪಾಯಿ ಕಾಸು ಗಾಡಿ ಕಿತ್ಕೊಂಡೇ ಬಂದಿದ್ದಿದ್ದು ಅವನು. ಆ ಗಾಡಿ ಸರ್ ಇವನಿಗೆ ಇದೆ ನಲ್ವತ್ತು ವರ್ಷ ತನಕ ಇದೆ ಹೆಚ್ಚು ಕಮ್ಮಿ.
ಎಷ್ಟು ವರ್ಷ ಅವನಿಗೆ?
ಅಂದರೆ ಇಲ್ಲಿ ಸಂಬಂಧಿಕರು ಇದ್ದಾರಾ ಸರ್ ಅವ್ರಿಗೆ ಅಂತ?
ಸರ್, ಸಂಬಂಧಿಕರಂದ್ರೆ ನಾವೇ ಸಂಬಂಧಿಕರು ಅವ್ರಿಗೆ, ದೂರದಿಂದ ನಮ್ಮ ತಂದೆಗೆ ಸಂಬಂಧಿಕರವರು.
ಏನಾಗಬೇಕು ಸರ್ ನೀವು?
ನಮ್ಮನೆ ನಾವೆಲ್ಲ ಮದುವೆ ಆಗಿ ಸಪ್ರೇಟ್ ಸಪ್ರೇಟ್ ಆಗಿದ್ದೀವಿ, ನಮ್ಮನೆಗಳು ಬರಲ್ಲ ಇವರು.
ಹ್ಞೂ
ಏನೋ ಬಂದ್ಬಿಟ್ಟು ಈ ಥರ ಮಾಡಿದ ನೀವು.
ಓಕೆ.
ನನ್ನ ಹೆಸರು ಸೈಫ್ ಅಲಿ ಖಾನ್. ಸೈಫ್ ಅಲಿ ಖಾನ್.
ಸೈಫ್ ಅಲಿ ಖಾನ್ ಅವರೇ, ಏನು ಘಟನೆ ನಡೀತಾ ಇದು?
ಘಟನೆ ಏನು?
ಏನು ನಡೀತು?
ಇದು ಘಟನೆ ಹೆಂಗ್ ನಡೆದಿದ್ದು ಅಂದ್ರೆ, ನಮ್ದು ಜೈಬಾ ಖಾನಮ್ ಅಂತ ಹೆಣ್ಮಗು, ನಾಲ್ಕು ವರ್ಷದ ಹೆಣ್ಮಗು ನಮ್ಮ ಪಾಪುದು, ಶನಿವಾರ ಆ ಒಂದು ಐದೂವರೆ ಆರು ಗಂಟೆ ಇವನು ಇರ್ಫಾನ್ ಖಾನ್ ಅಂತ ಗೋರಿಪಾಳ್ಯದವನು ಒಬ್ಬ ನಮ್ಮ ದೂರದಿಂದ ರಿಲೇಷನ್ನು ಬರ್ತಾ ಇದ್ದ. ಮುಂಚೆನೂ ಸುಮಾರು ಸತಿ ಬಂದವ್ರೆ, ಎರಡು ಮೂರು ಸತಿ ಬಂದವ್ರೆ ನಮ್ಮ ತಂದೆ ಮನೆಯವ್ರಿಗೆ.
ನಮ್ಮನೆ ಹತ್ರ ಬರಲ್ಲ ಇವರು, ನಮ್ಮ ಮಕ್ಕಳು ಅಂತ ಗೊತ್ತಿಲ್ಲ ಇವ್ರಿಗೆ. ಆದರೂ ಬಂದು ಬರ್ತಾಯಿದ್ರು ಮಾಗಡಿಗೆ, ನಮಗೂ ಮಾತಾಡ್ತಾ ಇದ್ರು. ಮಾಗಡಿಗೆ ಬಂದರೆ ಶನಿವಾರ ಬಂದು ಒಬ್ಬರು ಬಂದ ಒಬ್ಬರೇ ಬಂದವ್ರಂತೆ. ಬಂದ್ಬಿಟ್ಟು ಇಬ್ಬರು ಮಕ್ಳಿಗೆ ಎತ್ಕೊಂಡು ಹೋಗಿದ್ದಾರೆ ಗಾಡಿ ಮೇಲಿಕ್ಕೆ. ಇಬ್ರು ಮಕ್ಳಿಗೆ ತಗೊಂಡು ಹೋಗೋನು ಅವನು. ಒಂದು ನನ್ನ ಮಗಳು ಜೈಬಾ ಖಾನಮ್ಮು, ಇನ್ನೊಂದು ನನ್ನ ತಮ್ಮನ ಮಗ ಹುಸೈನ್ ಅಂತ ಅವನ ಹೆಸರು. ಕರ್ಕೊ ಕರ್ಕೊಂಡೋಗಿ ಕಲ್ಲೆಗೇಟು ಬಸ್ ಸ್ಟ್ಯಾಂಡ್ ಎಲ್ಲ ತಿರುಗಿಸಿ ಐಸ್ ಕ್ರೀಮು ಅದು ಇದು ತಿಂಡಿ ಕೊಡಿಸಿ ತಾನು ಬಂದು ತಿರ್ಗಾ ಬಿಟ್ಟವನ ಏರಿಯಾಗೆ. ತಾಮನ್ ಬಿಟ್ಬಿಟ್ಟು ನಮ್ಮ ತಮ್ಮನ ಮಗನ ಬಿಟ್ಬಿಟ್ಟು ನಮ್ಮ ಮಗಳಿಗೆ ಎತ್ಕೊಂಡು ಓಡೋಗಿದ್ದಾನೆ ಅಲ್ಲಿಂದ. ನಮಗೆ ಅಲ್ಲಿಂದ ನಮಗೆ ಏಳು ಏಳು ಹತ್ತು ಏಳು ಏಳುವರೆ ನಮಗೆ ಇನ್ಫಾರ್ಮ್ ಗೊತ್ತಾಯಿತು ಮಗು ಇಲ್ಲ ಮನೆಯಲ್ಲಿ ಅಂತ. ಆವಾಗಿಂದ ನಾನು, ನಮ್ಮ ಮಿಸ್ಸಸ್ಸು, ನಮ್ಮ ಮನೆಯವರು, ಅಕ್ಕಪಕ್ಕದವರು, ನಮ್ಮ ಹುಡುಗರು, ಏರಿಯಾದವರು ಎಲ್ಲರೂ ಹುಡ್ಕಾರಕ್ಕೆ ಶುರು ಮಾಡ್ದು. ಆಮೇಲೆ ಕಂಪ್ಲೇಂಟು ಕೊಟ್ಟಿದ್ದು ನಾವು. ನಮಗೆ ಸಾಯಂಕಾಲ ಫುಟೇಜ್ನಲ್ಲಿ ಗೊತ್ತಾಯಿತು ಇವನೇ ಕರ್ಕೊಂಡು ಹೋಗಿದ್ದಾನೆ ಅಂತ. ಆಮೇಲೆ ನಾವು ಪೊಲೀಸ್ಗೆ ಎಲ್ಲ ಹ್ಯಾಂಡ್ ಓವರ್ ಮಾಡಿ ಪೊಲೀಸ್ನವರು ಮೂರು ದಿವಸ ನಾವು ಅವ್ರ ಜೊತೆನಲ್ಲೇ ಇದ್ದು, ಅವರು ನಾವು ಎಲ್ಲ ಸೇರಿ ಬೆಂಗಳೂರು ಎಲ್ಲರೂ ಹುಡುಕ್ಬೇಕಾಗಿತ್ತು, ಎಲ್ಲೆಲ್ಲರೂ ಹುಡುಕಿದ್ದೀವಿ. ಹುಡುಕಿ ನಿನ್ನೆ ರಾತ್ರಿ ನಾವು ನಿನ್ನೆ ಹನ್ನೆರಡು ಗಂಟೆಗೆ ನಮಗೆ ಅವನು ಲೊಕೇಶನಿಂದ ಸಿಟಿ ಮಾರ್ಕೆಟ್ನಲ್ಲಿ ಸಿಗಾಕೊಂಡಿದ್ದ. ಅಲ್ಲಿಂದ ಸಿಗಾಕೊಬಿಟ್ಟು ಅಲ್ಲಿಂದ ಅವರು ಕರ್ಕೊಂಡೋಗಿ ಮಾತುಕತೆ ಆಡಿ ಅಲ್ಲಿ ಪೊಲೀಸ್ನವ್ರು ಕರ್ಕೊಂಡೋಗಿ ಅವನಿಗೆ ತಿಪ್ಕೋನಹಳ್ಳಿ ಡ್ಯಾಮ್ ಹತ್ರ ಮಗು ಇದೆ ಅಂತ ನಮಗೆ ಪತ್ತೆ ಆಯಿತು. ಅವ್ರ ಫೋನ್ನಲ್ಲಿ ಗೊತ್ತಾಯಿತು ನಮಗೆ. ನಮಗೆ ಒಂದು ಗಂಟೆಗೆ ಗೊತ್ತಾಯಿತು. ನಾವು ಗೋರಿಪಾಳ್ಯದಲ್ಲೇ ಅಲ್ಲೇ ಇದ್ದು ಅಲ್ಲಿ ನಾವು ಹೋಗಿ ನೋಡ್ಬಿಟ್ಟು ಈಗ ಪ್ರೊಸೀಜರು ಇದು ನಾವು ಏನು ಕೇಳ್ತಾ ಇದೀವಿ ಅಂದರೆ ಒಂದೇ, ನಮ್ಮ ಮಗು ಹೋಗಿದೆ, ನಮ್ಮ ಮೇಲೆ ಏನು ನಡೆದಿದೆ ನಾಲ್ಕು ದಿವಸ ಇದು ನಮಗೆ ಗೊತ್ತು. ನಮಗೆ, ನಮ್ಮ ಹೆಂಡ್ತಿಗೆ, ನಮ್ಮ ಮನೆಯವ್ರಿಗೆ ಏನು ನಡೆದಿದೆ ನಮಗೆ ಗೊತ್ತು. ಈಗ ಎಲ್ಲರಿಗೂ ನಾವು ಒಂದು thanks ಏನು ಹೇಳ್ತೀನಿ ಅಂದರೆ, ಫಸ್ಟ್ ಆಫ್ ಆಲು ವಿಡಿಯೋ ಜಾಸ್ತಿ ಹೈಲೈಟ್ಸ್ ಮಾಡಿದ್ರು ಯೂಟ್ಯೂಬರು, ಇನ್ಸ್ಟಾಗ್ರಾಮು, ಫೇಸ್ಬುಕ್ನಲ್ಲಿ ಎಲ್ಲ ಹಾಕಿ ನಮ್ಮ ಮಗು ವಿಡಿಯೋ ಎಲ್ಲರೂ ಹೈಲೈಟ್ಸ್ ಮಾಡಿದ್ರು. ಸೆಕೆಂಡು ಈ ಪ್ರೊಟೆಸ್ಟ್ ಮಾಡಿ ಎಲ್ಲರೂ ಜಾತಿ ಭೇದ ಯಾರೂ ಮಾಡಿಲ್ಲ ಇದರಲ್ಲಿ. ನಮ್ಮ ಅಣ್ಣ ತಮ್ಮ ಅಂದು ಎಲ್ಲರೂ ಸೇರಿ, ಮಾಗಡಿ ಪೊಲೀಸ್ನವ್ರು ಎಲ್ಲರೂ ಸೇರಿ ಒಗ್ಗಟ್ಟಾಗಿ ನಮ್ಮ ಮಗುಗೋಸ್ಕರ ಒಂದು ನ್ಯಾಯ ಕೊಡಿಸ್ಬೇಕು ಅಂತ ಇದು ಪ್ರೊಟೆಸ್ಟ್ ಮಾಡೋರೆ. ಎಲ್ಲರಿಗೂ ಒಂದು thanks ಹೇಳ್ತೀನಿ ನಾನು ಎಲ್ಲರಿಗೂ. ಈಗ ನಮಗೆ ನ್ಯಾಯ ಏನು ಬೇಕು ಅಂದರೆ, ಇಲ್ಲ ಅವನಿಗೆ ಗುಂಡೊಡೀರಿ, ಇಲ್ಲ ಅಂದರೆ ಗಲ್ ಶಿಕ್ಷೆ ಕೊಡಿ, ಇಲ್ಲ ಅದೆರಡೂ ಆಗಲಿಲ್ಲ ನಮಗೆ ಕೊಟ್ಬಿಡಿ, ನಾವು ಶಿಕ್ಷೆ ಏನು ಕೊಡಬೇಕು ನಾವು ಅದು ಕೊಟ್ಟೇ ಕೊಡ್ತೀವಿ. ಇದು ನಾವು ನಿಮಗೆ ಕೈ ಜೋಡಿಸಿ ಹೇಳ್ಕೊತಾ ಇದ್ದೀವಿ ನಮ್ಮ ಗೌರ್ಮೆಂಟ್ ಕಡೆಗೆ. ಇದು ನಮಗೆ ಪ್ರೊಸೀಜರ್ ಬೇಕೇ ಬೇಕು. ಯಾಕಂದರೆ ಇವತ್ತು ನನ್ನ ಮಗು ಈ ಥರ ಆಗಿದೆ, ನೆಕ್ಸ್ಟ್ ಟೈಮು ಬೇರೆ ಯಾವ ಜಾತಿನಲ್ಲಿ ಆಗಲಿ ಈ ಥರ ಮಕ್ಳಿಗೆ ಯಾವ ಜಾತಿನಲ್ಲೂ ಈ ಥರ ಆಗಬಾರ್ದು ಅಂತ ನಾವು ಈ ಪ್ರೊಟೆಸ್ಟ್ ಮಾಡಿರೋದು. ನನ್ನ ಮಕ್ಳಿಗಂತ ಮಾಡಿಲ್ಲ ಇದು. ಈಗ ಜೈಬಾ ಖಾನಮ್ ಒಂದೇ ಆಗಿದೆ ಅಂತ ಪ್ರೊಟೆಸ್ಟ್ ಮಾಡಿಲ್ಲ ಇದು. ಮುಂದೆ ಪ್ರೊಸೀಜರ್ನ ಯಾರ ಮಕ್ಳಿಗೋಸ್ಕರ ಮಾಗಡಿ ತಾಲ್ಲೂಕ್ನಲ್ಲಿ ಇರಲಿ, ಎಲ್ಲನ ಇರಲಿ, ಈ ಥರ ಎಲ್ಲೂ ಆಗಬಾರ್ದು ಅಂತ ಈ ಪ್ರೊಟೆಸ್ಟ್ ಮಾಡಿದ್ದೀವಿ ನಾವು. ಆದಷ್ಟು ಬೇಗ ಎಲ್ಲರೂ ನೀವು ನಮ್ಮ ಪ್ರೊಟೆಸ್ಟ್ ನಿಲ್ಮೆಂಟ್ ತನಕ ತಲುಪಿಸಿ ಅವರು ಆದಷ್ಟು ಬೇಗ ಮಾಡಬೇಕಿದು. ಇದು ಇವ್ರೇನ ಡಿಲೇ ಮಾಡ್ಕೊಂಡಿದ್ರೆ ನಾಳೆ ನಾಡ್ದು ಅಂತ ಇದೇನ ಲೇಟ್ ಮಾಡ್ಕೊಂಡಿದ್ರೆ ಪೇಪರ್ಸ್ ಏನಿದೆ.
ಮಾಡಿದೀವಿ.
ಸೊ ಇನ್ನೇನಿದೆ ಮುಂದಿನ ಪ್ರಕ್ರಿಯೆ, ಅದನ್ನ ನಾವು ಮಾಡ್ತಾ ಇದೀವಿ. ಈಗ ಏನಿದೆ ತಮ್ಮ ಮೆಮೊರಂಡಮ್ನ ತಹಶೀಲ್ದಾರ್ ಇದ್ದಾರೆ, ಡೆಪ್ಯೂಟಿ ತಹಶೀಲ್ದಾರ್ ಅವ್ರಿಗೆ ಕೊಡಿ. ಅದ್ರ ಪ್ರಕಾರ ನಾವು ನಮ್ಮ ಮೇಲಧಿಕಾರಿ ಗಮನಕ್ಕೆ ತಂದು ನಾವು ತ್ವರಿತಗತಿನಲ್ಲಿ ನ್ಯಾಯ ಕೊಡಿಸ್ಲಿಕ್ಕೆ ಏನ್ ಬೇಕೋ ಅದನ್ನ ನಾವು ಮಾಡ್ತೀವಿ, ಆಯ್ತಾ? ಸೊ ಈಗ ಈಗ ನೀವೇನ್ ಇವಾಗೆಲ್ಲ ಇಲ್ಲಿ ಭಾಗವಹಿಸಿದ್ದೀರಾ, ಇವಾಗ ಮೆಮೊರಂಡಮ್ ಕೊಟ್ಬಿಟ್ಟು ನೀವು ನಿಮ್ಮ ನೆಕ್ಸ್ಟ್ ಅದೇನು ಮಗುದು ಕ್ರಿಯೆ ಇದೆ ಅದಕ್ಕೆ ನೀವು ಪಾಲ್ಗೊಳ್ಳಿ. ಹಾಗಾಗಿ ಇದನ್ನ ಬೇಗ ಮುಕ್ತಾಯ ಮಾಡ್ಕೊಳ್ಳಿ. ನಾವೇನಿದೆ ಕಾನೂನು ರೀತಿ ಎಲ್ಲಾ ರೀತಿ ಕ್ರಮವನ್ನ ತಗೊಂತೀವಿ. Thank you.
ಅಂತ ಅನ್ನುವಂಥದ್ದು ನಾವೆಲ್ಲರೂ ಕೂಡ ಇಲ್ಲಿ ಸೇರಿರ್ತಕ್ಕಂಥದ್ದು. ಮುಂದೆ ಈ ತರ ಕೃತ್ಯಗಳು ನಡೆಯಕ್ಕೆ ಅವಕಾಶವನ್ನ ಮಾಡಿಕೊಡದೆ ಈ ಜಗತ್ತು.
ಗಾಂಧಿ ಕಂಡ ರಾಷ್ಟ್ರದಲ್ಲಿ ಮಕ್ಕಳಿಗೆ ರಕ್ಷಣೆ ಇಲ್ಲ. ರಕ್ಷಣೆ ಕೊಡಿ, ರಕ್ಷಣೆ ಕೊಡಿ, ಮಕ್ಕಳಿಗೆ ರಕ್ಷಣೆ ಕೊಡಿ.
ಅವ್ರು ಹಮಾರ ಸಾತ್ ಸಮಾಜ ಸೇವಕ ಶಿವಣ್ಣ ಸಭ್ಯರಾಗಿರ್ಬೋದು, ಹಿಂದೂ ಸಮಾಜದ ಹುಡುಗಿ ಆಗಿರ್ಬೋದು, ಇದನ್ನು ಯಾರು ಕೂಡ ನೋಡ್ಲಿಲ್ಲ. ಎಲ್ಲರೂ ಕೂಡ ನೋಡಿ ಇಲ್ಲಿ ಸೇರುವಂತ ನೂರಾರು ಸಂಖ್ಯೆಯಲ್ಲಿ ನಮ್ಮ ಆ, ಹಿಂದೂ ಬಾಂಧವರು ಸೇರಿದ್ದಾರೆ, ಬೇರೆ ಬೇರೆ ಬಾಂಧವರು ಕೂಡ ಸೇರಿದ್ದಾರೆ. ಅವರೆಲ್ಲರಿಗೂ ನಾನು ಧನ್ಯವಾದಗಳು ಹೇಳ್ತೀನಿ. ಎಲ್ಲರೂ ಕೂಡ ತಮ್ಮ ಮಕ್ಕಳಂತ ತಿಳಿ ಎಲ್ಲರೂ ಕೂಡ ಇಲ್ಲಿ ಭಾಗವಹಿಸಿರೋದು ನನ್ನ ಮಗುವೊಟ್ಟಿಗೆ ಅದು ಮುಂದೆ ಆಗ್ಬಾರ್ದು ಅಂತ. ಕ್ಯಾ ಹಮಾರಿ ಬಚ್ಚಿ ಕೆ ಸಾಥ್ ಐಂದಾ ಕಿಸಿ ಭಿ ನೈ ಹೋನಾ ಬೋಲ್ಕೋ ನಾ ತೋ ಸಮಾಜ ದೇಖೆ ಯಾರು ಕೂಡ ಧರ್ಮ ನೋಡ್ಲಿಲ್ಲ, ಎಲ್ಲರೂ ಒಗ್ಗಟ್ಟಾಗಿ ಇಲ್ಲಿ ಬಂದಿದ್ದೀರಾ. ನಮಗೆ ನ್ಯಾಯ ಸಿಗೋವರೆಗೂ, ಜೈಬಾಗೆ ನ್ಯಾಯ ಸಿಗೋವರೆಗೂ, ಆ ಆರೋಪಿಗೆ ಒಂದು ಗಲ್ಲು ಶಿಕ್ಷೆ ಸಿಗೋವರೆಗೂ, ಆ ಆರೋಪಿಗೆ ಒಂದು ಎನ್ಕೌಂಟರ್ ಮಾಡೋವರೆಗೂ ನಮ್ಮ ಈ ಪ್ರತಿಭಟನೆಯನ್ನು ನಾವು ಮುಂದೆ ಒರೆಸ್ತಾನೆ ಇರ್ತೀವಿ. ತಾವೆಲ್ಲರೂ ಸೇರಿ ಇದೇ ರೀತಿ ಒಗ್ಗಟ್ಟಾಗಿ ನಮ್ಮ ಒಂದು ಸಪೋರ್ಟ್ ಮಾಡಿದ್ರೆ ಇನ್ಶಾಲ್ಲ ನಮ್ಗೆ ಖಂಡಿತವಾಗಿಯೂ ನ್ಯಾಯ ಸಿಗುತ್ತೆ.
ನ್ಯಾಯ ಕೊಡಿ, ನ್ಯಾಯ ಕೊಡಿ, ಸಾಹೇಬಾಗೆ ನ್ಯಾಯ ಕೊಡಿ.